ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಈ ಏನಪ್ಪ ಇದು ಈ ಇನ್ನರ್ ವೇರೆಲ್ಲ ವೀಡಿಯೋ ಮಾಡ್ತಿದ್ದಾರೆ ಅಂತ ಅನ್ಯಥ ಭಾವಿಸ್ಬಿಟ್ಟೆ ಪ್ಲೀಸ್ ಫ್ರೆಂಡ್ಸ್. ಇದು ಯಾಕಂದರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. Flipkart ಲ್ಲಿ ನಿಮಗೆ ಈ ಥರ ಇನ್ನರ್ ವೇರ್ ಬೇಕಾದರೆ ನೀವೂ ಬೈ ಮಾಡ್ಬೋದು ಫ್ರೆಂಡ್ಸ್. ಇದು ಗಂಡು ಮಕ್ಳಿಗೆ ಏನಲ್ಲ, ಹೆಣ್ಮಕ್ಳಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಆಗಿರ್ಬೋದು, ಸುದ್ದು ಸೈಜು ಅದೆಲ್ಲ ನಮಗೆ ಪರ್ಫೆಕ್ಟ್ ಸೈಜ್ ಆಗಿರ್ಬೋದು. ಯಾವ ನಮ್ಮ ಸೈಜ್ ಬೇಕೋ ಅದೇ ಸೈಜೇ ಕಳಿಸ್ತಾರೆ. ನಾನು ಬೇರೆ ಇದರಲ್ಲಿ ಆ್ಯಪಲ್ ಇದರಲ್ಲಿ ತರಿಸಿದ್ದೆ, ಅದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಅದಕ್ಕೆ ರಿಟರ್ನ್ ಮಾಡಿದೆ. ನಾವು ಅಂಗಡಿಯಲ್ಲಿ ಹೋದರೆ ನಮಗೆ ಕ್ವಾಲಿಟಿ ಕಡಿಮೆದೇ ತೋರಿಸ್ತಿರ್ತಾರೆ, ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ. ನಮಗೆ ಇಷ್ಟ ಆಗೋದಿಲ್ಲ. ನಮ್ಮ ಕ್ಲಾತ್ ವೈಸ್ ಆಗಿರ್ಬೋದು, ಇದು ಸೈಜು ಕ್ಲಾತು ತುಂಬಾ ಸೂಪರಾಗಿದೆ ಫ್ರೆಂಡ್ಸ್. ನಿಮಗೂ ಬೇಕಾದರೆ ಈ ಲಿಂಕ್ ಕಳಿಸಿರ್ತೀನಿ, ನೀವು ಬೈ ಮಾಡ್ಬೋದು ಫ್ರೆಂಡ್ಸ್. ನಮಗೆ ಯಾವ ಥರ ಕಲರ್ ಬೇಕಾದ್ರೆ ನೀವು ಆ ಥರ ಕಲರ್ ತೊಗೊಳ್ಳಿ. ನಮಗೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಇದು. ಯಾಕಂದರೆ ನಾವು ಅಂಗಡಿಯಲ್ಲಿ ತಗೊಂಡ್ರೆ ನಾವು ಇಷ್ಟೊಂದು ಚೀಪಾಗಿ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಈ ಥರ ಕ್ವಾಲಿಟಿ ಸಿಗೋದಿಲ್ಲ ನಮಗೆ. 120, 150, 110 ಹಿಂಗೇನೆ ಹೇಳ್ತಾರೆ ಅಂಗಡಿಯಲ್ಲಿ. ಅದಕ್ಕೋಸ್ಕರ ನಾನು Flipkart ಲ್ಲಿ ತೊಗೊಂಡಿದ್ದೀನಿ. ನಿಮಗೂ ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ನಿಮಗೂ ಬೇಕಾದರೆ ನೀವು ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ರಿವ್ಯೂ ಇದ್ರ ಬಗ್ಗೆ ತುಂಬ ಚೆನ್ನಾಗಿತ್ತು. ಆ ರಿವ್ಯೂ ತುಂಬ ಚೆನ್ನಾಗಿರೋದಕ್ಕೋಸ್ಕರ ನಾನು ಇದನ್ನು ಬೈ ಮಾಡಿದೆ. ಬೇರೆ ಇದರಲ್ಲಿ ನಾನು ತರಿಸಿದ್ದೆ ಅಂತ ಹೇಳ್ತೀನಿ, ಅದು ಕ್ವಾಲಿಟಿನೂ ಸರಿ ಇರಲಿಲ್ಲ. ಸೈಜು ನಾವೇ ಒಂದು ಹಾಕಿದರೆ ಅವರೇ ಒಂದು ಕಳಿಸ್ಕೊಟ್ಟಿದ್ರು, ಅದಕ್ಕೆ ನಾನು ರಿಟರ್ನ್ ಮಾಡಿದೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಬೆಲ್ ಐಕನ್ ಒತ್ತಿ friends. Bye friends, thank you, thank you so much. ತುಂಬ ಚೆನ್ನಾಗಿದೆ, ನೀವು ಬೈ ಮಾಡಿ. Bye, thank you, thank you so much.